ಸಣ್ಣ ಸ್ಕೂಲಿಗೆ ಹೊಂಟ್ರಿ ನೋಡ್ರಿ. Bye. Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಂಡೇ, ಸ್ಯಾಟರ್ಡೇ ಬಂದಿದ್ವಲ್ಲ, ಸ್ಯಾಟರ್ಡೇ ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡ್ ಬಂದಿದ್ದೆ. ನಿನ್ನೆ ಸಂಡೇ, ಇವತ್ತು ಮಂಡೇ, ಇವತ್ತು ಸೆಕೆಂಡ್ ಡೇ ನೋಡ್ರಿ. ಇಲ್ಲಿ ಥರ್ಡ್ ಡೇ ಇವತ್ತು ಆ್ಯಕ್ಚುಲಿ. ನಿನ್ನೆ ಫುಲ್ ಡೇ ರುದ್ರಾಕ್ಷಿ ಫೋನ್ಸಿದೆ ಆಯ್ತು ನೋಡ್ರಿ. ರಾತ್ರಿ ಎಷ್ಟು ಹನ್ನೊಂದು ಗಂಟೆ ತನಕ ಫೋನ್ಸಿದ್ವಿ. ಒಂದು ತಕ್ಕ ಮಸ್ಟಿಗೆ ಆಗೈತಿ. ಆ್ಯಕ್ಚುಲಿ ದೊಡ್ಡ ಬೇಕದು, ಬಟ್ ಅಷ್ಟೇ ಒಂದು ಹಾಫ್ ಆಗೈತೆ ನೋಡ್ರಿ. ಜಸ್ಟ್ ಇನ್ನೂ ಹಾಫ್ ಆಗಬೇಕು. ಎಷ್ಟಾಗತ್ತೆ ಅಷ್ಟು ಟೈಮ್ ಸ್ಪೆಂಡ್ ಮಾಡ್ಕೋತ ಮಾಡ್ಕೊಂಡು ಹೋದ್ರಾಯ್ತು ಅಂತ ಸ್ಟಾರ್ಟ್ ಮಾಡ್ಬೇಕು. ಈಗ ಆಲ್ರೆಡಿ ಒಬ್ಬರು ಅಜ್ಜಿ ಬಂದಾರಲ್ಲಿ, ಆಶಾರ್ ಮನೆ ಹತ್ರ ಅದಾರ ನೋಡ್ರಿ. ಸುಮ್ಮನೆ ಹೆಲ್ಪ್ ಮಾಡ್ತಾರೆ ಅವ್ರು ಆಶಾಗ ಬಂದು ರುದ್ರಾಕ್ಷಿ ಪೋನ್ಸಾಕ. ಅಜ್ಜಿ ಒಬ್ಬರೇ ಇರ್ತಾರಂತ, ಅವ್ರ ಮಕ್ಕಳೆಲ್ಲ ಆ ಕಡೆ ಈ ಕಡೆ ಇರ್ತಾರಂತ. ಗ್ರೇಟ್ ನೋಡಿ, ಅವ್ರು ಒಬ್ಬರೇ ಇರ್ತಾರೆ ಹೂವಿನ ಪಿಳೋಗ. ಅವ್ರ ಮಕ್ಳು ಒಬ್ರು ದಾಂಡೇಲಿಗೆ ಇರ್ತಾರತ್ತ, ಒಂದು ಎಲ್ಲೆಲ್ಲೋ ಇರ್ತಾರೆ. ಬಟ್ ಅವ್ರು ಒಬ್ಬರೇ ಇದ್ದು ಅವರೇ ಎಲ್ಲ ಊಟ ಮಾಡ್ಕೊಂತಿರ್ತಾರತ್ತ, ಒಬ್ಬರೇ ಇರ್ತಾರತ್ತ. ಯಾಕಂದ್ರೆ ಇಲ್ಲಿ ಬಿಟ್ಟು ಹೋಗಕ್ಕೆ ಆಗಂಗಿಲ್ಲ ನನಗೆ, ಬೇರೆ ಕಡೆ ಹೋದ್ರೆ ಅಷ್ಟು ಟೈಮ್ ಪಾಸ್ ಆಗಲ್ಲ ಅಂತ ಹೇಳಿ ಒಬ್ಬರೇ ಇರ್ತಾರೆ. ಅಜ್ಜಿನ ತೋರಿಸ್ತೀನಂತ. ನೈಂಟಿ ಒನ್ ಏಜ್ ಆತ್ ನೋಡ್ರಿ ಅಜ್ಜಿಗೆ, ಎಷ್ಟು ಗಟ್ಟಿದಾರ ಅಜ್ಜಿ. ನಾವೆಲ್ಲ ಪೋನ್ಸ್ಬೇಕಾದ್ರೆ ಪೋನ್ಸೋದ್ರೊಳಗೆ ನಾವು ಒಂದೇ ಪೋನ್ಸ್ಬೇಕಾದ್ರೆ ಎರಡು ಮೂರು ಪೋನ್ಸಿರ್ತಾರೆ ಅವ್ರು. ಅಷ್ಟು ಗ್ರೇಟೆ, ಒಟ್ಟು ಬೇಸರ ಮಾಡ್ಕೊಳ್ಳಲ್ಲ. ಆಗಿನ ಕಾಲದವ್ರು ಅಂದ್ರೆ ಗ್ರೇಟ್ ನೋಡ್ರಿ, ಯಾಕಂದ್ರೆ ಅವರಿಗೆಲ್ಲ ಪೇಷನ್ಸ್ ಲೆವೆಲ್ ಜಾಸ್ತಿ ಇರ್ತೈತಿ. ನಮ್ಗೆ ಈಗಿನವರೆಲ್ಲ ಒಂದೀಶ್ ಪೋನ್ಸ್ಬೇಕಾದ್ರೆ ಬೇಸರ ಮಾಡ್ಕೊಂಡ್ಬಿಡ್ತೀವಿ ದಿವ್ಯಾ ನಾವೆಲ್ಲ. ಬರ್ರಿ ಇವತ್ತಿನ ಲಾಗ್ಸ್ ನೋಡ್ಕೊಂಡು ಬೆಳಗ್ಗೆಯಿಂದ ಎಲ್ಲ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ. ಚಾನು ಆಮೇಲೆ ಅದ್ದೆ ಎಲ್ಲ ಸ್ಕೂಲಿಗೆ ಹೋದ್ರೆ ನೋಡ್ರಿ, ಫುಲ್ ಇವತ್ತು ಬನ್ಬನ್ ಹಾಕದ್. ನಿನ್ನೆ ಅಂತೂ ಹೊಟ್ಟೆ ಫೋನ್ಸಾಕಿ ಬಿಡಲಾಗಿದ್ರು ಅವರು, ಫೋನ್ಸಾಕಿ ಬಿಡಲಾಗಿದ್ರು. ಅಷ್ಟಿಷ್ಟು ದಾಂದಿ ಮಾಡೋದು, ಗಿಜಿ ಗಿಜಿ ಮಾಡೋದು ಮಾಡ್ತೀವಿ. ಚಿನ್ನು ಒಬ್ಬ ಒಬ್ಬನೇ ಮನ್ಯಾಗ ಅದಾನ, ಅವರೆಲ್ಲ ಸ್ಕೂಲಿಗೆ ಹೋಗ್ಯಾರ, ಅವ್ರ ಸ್ಕೂಲ್ ಸ್ಟಾರ್ಟ್ ಆಗ್ಯದ. ಚಿನ್ನನ್ ಸ್ಕೂಲ್ ಮಿಸ್ ಆಯ್ತು ನೋಡ್ರಿ ಇವತ್ತು. ಮಂಡೇ ಸ್ಕೂಲ್ ಇತ್ತು ಆ್ಯಕ್ಚುಲಿ, ಮತ್ತೆ ಹೆಂಗೋ ಬಂದಿದ್ದೆ ಅಲ್ಲ ಹೋಗ ಅಂತೇಳಿ.
ಅಮ್ಮ ಅಮ್ಮ
ಓಪು ನೋಡ್ರಿ ಚಿನ್ನು ಬಂದ, ಬಿಸಿನೀರು ತೊಗೊಂಬಂದಾನ ಚಿನ್ನು. Thank you. Hi ಮಾಡಲಿ ಸಬ್ಸ್ಕ್ರೈಬರ್ಸ್.
ಹಾಯ್.
ಚಿನ್ನು ಸ್ಕೂಲ್ ಹೋಗಲ್ಲ ಇವತ್ತ?
ಹ್ಮ್ ಆಫ್.
ಇವತ್ತು ಸ್ಕೂಲ್ ಆಫ್ ನಿಮ್ಮ ಮೇಡಮ್ ಬೈತಾರೆ ನಿಮ್ಮ ಮಿಸ್ ಇವತ್ತ. ಮತ್ತೆ ಏನು ಮಾಡ್ತೀನಿ ಮೇಡಮ್ ಮೇಡಮ್ ಬೈತಾರೆ ಇವತ್ತ.
ನಾನು ಮನಸ್ಸಿಗೆ ಇರ್ತೀನಿ. ನಮ್ಮ ಮಮ್ಮಿ ಸ್ಕೂಲಿಗೆ ಬಿಟ್ಟು ಅಂದ್ರೆ ನಾನು ನಾ ಹೋಗ್ಲಿಲ್ಲ ರೀ ಅಂತೀನಿ.
ನೋಡ್ರಿ ಐಶ್ವರ್ಯಕ್ಕೆ ನಮ್ಮ ಮಮ್ಮಿನ ಮಾ ಹಾಕ್ಬಿಡ್ತಾನಂತ. ನಮ್ಮ ಮಮ್ಮಿ ನನ್ನ ಬಿಟ್ಟು ಊರಿಗೆ ಕರ್ಕೊಂಡು ಹೋಗ್ಯಾಳ, ಅದಕ್ಕೆ ನಾ ಹೇಳ್ಬಿಟ್ಟು ನೋಡತ್ತಿ. ಬಾಯಾಗ ಏನೋ ತಿನ್ನಾಕತ್ತಾರ. ಏನು ತಿನ್ನತ್ತಿ? ಕೊಬ್ಬರಿ. ಆ ಕೊಬ್ಬರಿ ತಿನ್ನತ್ತ ಹಂಗೆ ಮಾತಾಡ್ತಾರೆ, ಏನೋ ಕೇಳಿಸಲ್ತ. ಬರೀ ಫಸ್ಟ್ ಎದ್ದಿ ನಾ ಈಗ ಜಸ್ಟ್ ಎದ್ದಿನಿ.
ಇದು ನೋಡಿ ಅಮ್ಮ, ಇದು ನೋಡಿ ಆಗ.
ಆಕಿ ನಮ್ಮ ತಂಗಿ ಯಾವಾಗಲೇ ಎದ್ದ. ಏನು ಆಗ ಆಗ ನಾಲ್ಕು ತಾಸು ಮಾತಾಡ್ಕೋತ. ಬರೀ ಬಿಸಿನೀರು ಕುಡಿದು ಸ್ಟಾರ್ಟ್ ಮಾಡೀನಿ. ಈಗ ದೋಸೆ ಮಾಡಿ ನಮ್ಮ ತಂಗಿ ಸ್ಪೆಷಲ್ ಇವತ್ತು ನಮ್ಮ ಸಂಬಂಧ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬಿಜಾಪುರಕ್ಕೆ ಹೋಗತ್ತೀವಿ.
ಇವತ್ತು ಹೋಗಲ್ಲ, ನಾಳೆ ಹೋಗ್ತೀವಿ ನೋಡ್ರಿ ಬಿಜಾಪುರಕ್ಕೆ, ಇವತ್ತು ಹೋಗಲ್ಲ. ಬರೀ ಸ್ಟಾರ್ಟ್ ಮಾಡುವ. ಅಜ್ಜಿ ನೋಡ್ರಿ ತಿರುಗಿ ಬಂದು ಈಗ ಇದು ಮಾಡ್ಯಾಳ, ರುದ್ರಾಕ್ಷಿ ಮಾಡಕತ್ತಾಳ, ತೋರಿಸ್ತೀನಿ ನಿಮ್ಗೆ.
ನೋಡ್ರಿ ಅಜ್ಜಿ ನೋಡ್ರಿ, ಅಜ್ಜಿಗೆ ತೊಂಬತ್ತೊಂದು ವಯಸ್ಸು, ಎಷ್ಟು ಗ್ರೇಟ್ ನೋಡ್ರಿ. ಒಬ್ಬರೇ ಇರ್ತಾರೆ, ಎಲ್ಲ ಅವ್ರು ಸೆಲ್ಫ್ ಕೇರ್ ಮಾಡ್ಕೋತಾರೆ, ಎಲ್ಲನೂ ವರ್ಕ್ ಆಯಿತು ಎಲ್ಲ ಆಯಿತು ಅವರೇ ಮಾಡ್ಕೋತಾರೆ, ಅವರೇ ಅಡ್ಗೆ ಮಾಡ್ಕೋತಿರ್ತಾರೆ. ಇಷ್ಟು ವಯಸ್ಸು ತನಕ ನಾವು ಇರ್ತೀವಿ ಇಲ್ಲ ಗೊತ್ತು, ಇರೋದೇ ಇಲ್ಲ, ಸಾಧ್ಯನೇ ಇಲ್ಲ ಬಿಡ್ರಿ. ಐವತ್ತು ಬಿಡ, ಐವತ್ತು ವರ್ಷ ಆಯ್ತಂದ್ರೆ ಮುಗೀತು ನಮ್ದು ಆಯಸ್ಸು ಈಗಿನವ್ರದ್ದು. ನೋಡ್ರಿ ಫುಲ್ ಬಂದು ತಿರುಗಿ ಈಗೆಲ್ಲ ಮಾಡ್ಕೊಂಬಂದು ಸ್ಟಾರ್ಟ್ ಮಾಡ್ಯಾರ. ಅಜ್ಜಿ ಹಾಯ್ ಮಾಡಿ ಎಲ್ಲರಿಗೆ, ಹಾಯ್ ಮಾಡಜ್ಜಿ, ಯೂಟ್ಯೂಬ್ ಒಳಗೆ ಬರ್ತೀನಿ ನೀನು.
ಅಜ್ಜಿ ಅಜ್ಜಿ
ಅಜ್ಜಿ
ಹಾಯ್ ಮಾಡ, ಹಾಯ್.
ಹಾಯ್ ಮಾಡಜ್ಜಿ, ಎಲ್ಲರೂ ನೋಡತ್ತಾರ ನಿನಗೆ. ಇಲ್ಲಿ ಯೂಟ್ಯೂಬೇ ನೋಡಕತ್ತಾರ, ಅಲ್ಲಿ ಹೊರಗಲ್ಲ.
ಈಗ ಈಗ ಹಾಯ್ ಅಲ್ಲಿ ಅಲ್ಲಿ.
ಹಿಂಗೆ
ಹ್ಮ್ ಎಲ್ಲರಿಗೆ ಎಲ್ಲರಿಗೆ ಹಾಯ್ ಮಾಡು.
ಏನಾರ ಮಾತಾಡಜ್ಜಿ,
ಹಿಂಗ
ಫೋನ ಹೊಕ್ಕತ್ತಿದ್ದು.
ಹಿಂಗ
ಹಾಂ, ನಂದು ಯೂಟ್ಯೂಬ್ ಚಾನಲ್ ಐತಲ್ಲ, ಚಾನಲ್ ಒಳಗೆ ಹಾಕಾಕತ್ತೀನಿ ನಾನು, ಅದ್ರೊಳಗೆ ನೀನು ಬರ್ತಿ.
ಹಾಂ.
ಹೇಳಕತ್ತ ಎಲ್ಲರಿಗೆ.
ಅಯ್ಯ ಕರ್ಮ ನಮ್ಮ ಅಲ್ರಿ ವಾ.
ನಿಮ್ಮ ಮಗಳು ನಿಮ್ಮ ಮಕ್ಕಳು ಇರ್ತಾರಲ್ಲ, ಅವ್ರು ನೋಡಿದ್ರು ಅವ್ರಿಗೂ ಹೋಗುತ್ತಿದ್ದು,
ಹ್ಞೂ.
ಎಲ್ಲರಿಗೂ ಹೋಗುತ್ತಿದ್ದು ಫುಲ್ ಎಲ್ಲ ಕ ಅವ್ರಿಗೆ ಎಲ್ಲ ಕಡೆ ಹೋಗ್ಕತ್ತಿದ್ದು.
ಅಯ್ಯ, ನಿಮ್ಮ ಅಂಟಿದ ಹಂಗೆ ಐತೆ. ಮೊನ್ನೆ ಅಂಗಡಿಗೆ ಹೋಗಿ ಆಗ್ತಾ ಈಗ.
ನಾಷ್ಟ ಮಾಡಾಕತ್ತೀವಿ ನೋಡ್ರಿ, ದೋಸೆ ಮಾಡ್ಕೊಟ್ಟಾಳ ನಮ್ಮ ತಂಗಿ.
ನಾನು ನಾನು ಚರ್ಚಾಗ ಚಹಾ ಕುಡ್ಕೊಂಡು ಇರ್ತೀನಿ ರೀ ವೈ.
ನಾಷ್ಟ ಮಾಡಂಬರ್ರಿ ಅಜ್ಜಿ, ಮಾಡ್ರಿ ನೀವು ನಾಷ್ಟ ಮಾಡ್ರಿ.
ಮಾಡೀನಿ ಬಾ ನಾನು.
ಇಲ್ಲ ಎರಡು ಒಂದು ತಿನ್ರಿ, ಬಿಸಿ ಇದೇನೋ ಹಂಗಿಲ್ಲ,
ನಷ್ಟ ಬ್ಯಾಡ್ರಿ ಬಾ.
ಮಾಡಿ ಮಾಡ್ರಿ.
ನಾನು ನಷ್ಟ ಮಾಡೇ ಬಂದೀನಿ.
ಇರಲ್ಲಕ್ಕ ಒಂದು ತಾಸು ಆಯ್ತು ಈಗ ನಾಷ್ಟ ಮಾಡಿ ತಿರುಗಿ.
ಒಂದು ಬ್ಯಾಡ್ರಿ ಬಾ, ಕುರ್ಮುರಿ ಮೊಸರ ಮತ್ತು ಮುಂಜಾನೆ ಒಂದು ಚಹಾ ಕುಡ್ದೀನಿ. ಕುಂಚೆ ಒಯ್ದೀನಿ.
ಮೆತ್ತಗೆ ಬಿಸಿ ತಿನ್ರಿ. ದೋಸೆ ಮಾಡಾಕ ನೋಡ್ರಿ ಈ ಥರ ಒಳಗಡೆ ಹಿಂಡಿ ಹಾಕ್ತಿರ್ತಾರೆ ಆಲ್ಮೋಸ್ಟ್ ಎಲ್ಲ. ನಾವು ಯಾವಾಗಲೂ ಹಿಂಗೆ ನೋಡ್ರಿ, ಶೇಂಗಾ ಹಿಂಡಿರ ಪುಟಾಣಿ ಹಿಂಡಿರ ಆಲ್ಮೋಸ್ಟ್ ಅಲ್ಲಿ ಪುಟಾಣಿ ಹಿಂಡಿ ಟೇಸ್ಟ್ ಆಗುತ್ತೆ. ಈ ಥರ ಒಳಗೆ ಹಾಕಿ ಫೋಲ್ಡ್ ಮಾಡಿಬಿಟ್ರೆ ಮುಳ್ ಫುಲ್ ಟೇಸ್ಟ್ ಆಗುತ್ತೆ ನೋಡ್ರಿ. ನಮ್ಮ ಫೇವ್ರೇಟ್ ಅನ್ಬೋದು ನೋಡ್ರಿ ಇದು. ಯಾವಾಗಲೂ ನಾವು ದೋಸೆ ಮಾಡಿದಾಗ ಹಿಂಗೆ ಮಾಡ್ತೀವಿ.
ಪುಟಾಣಿ
ನೋಡಿ,
ಒಂದು ಕಡೆ ಪೂರ
ಶೇಂಗಾ ಹಿಂಡಿ
ಆ ದೋಸೆ
ನೋಡಿ ಪುಟಾಣಿ ನೋಡಿ, ಪುಟಾಣಿ ಹಿಂಡಿನೂ ಹಾಕ್ಬೋದು, ಶೇಂಗಾದ ಹಿಂಡಿ ಹಾಕ್ಬೋದು. ಜಾಸ್ತಿ ಪುಟಾಣಿ ಹಿಂಡಿ ಹಾಕ್ತಾರೆ ನೋಡ್ರಿ ಹಾಕೋರು. ಈ ಥರ ಹಾಕಿ ಫ್ರೈ.
ಚಟ್ನಿ ಪಲ್ಯ ಇರ್ಲಿ ಕೂಡ ಭಾರಿ ಟೇಸ್ಟ್.
ಹ್ಞೂ ಚಟ್ನಿ ಪಲ್ಯ ಇರ್ಲಿಕ್ಕಂದ್ರೂ ಬರೀ ಹಿಟ್ಟಿತ್ತಂದ್ರೆ ಅಕಸ್ಮಾತ್ ಹಿಂಗೆ ಉಳ್ದಿರ್ತದಲ್ಲ ಹಿಟ್ಟು, ಅವಾಗ ಈ ಥರ ಹಾಕೊಂಡು ತಿಂದ್ಬಿಟ್ರೆ ಅಂದ್ರೆ ಫುಲ್ ಟೇಸ್ಟ್ ಅನಿಸ್ತೈತೆ ನೋಡ್ರಿ. ಈ ಥರ ಫೋಲ್ಡ್ ಮಾಡಿ ತಿಂದ್ಬಿಟ್ರೆ ಫುಲ್ ಟೇಸ್ಟ್ ಅನಿಸ್ತೈತೆ ನೋಡ್ರಿ. ನೋಡ್ರಿ ನಾನು ಹಂಗೆ ತಿನ್ನಾತೀನಿ ಹಾಕೊಂಡು. ಇವ ಅಂತೂ ಅಡ್ಡಾಡು ಅಡ್ಡಾಡ್ದು ನೋಡ್ರಿ ಸೈಕಲ್ ತೊಗೊಂಡು, ಒಂದು ಕಡೆ ಕುಂದ್ರಂಗಿಲ್ಲ ಬಿಡಂಗಿಲ್ಲ. ದಿನ ಮಕ್ಕೊಂಡು ಹನ್ನೊಂದು ಟೈಮ್.
ಹೆಂಡಿ
ಈ ಅಜ್ಜಿಗೆ ಒಂದು ಒಂದು ಕಿರಿಕಿರಿ ಮಾಡಾಕತ್ತ ನೋಡ್ರಿ ನಮ್ಮ ಚಿನ್ನೆ. ಆದ್ಯ ಸಾನು ಎಲ್ಲಾರು ಹೋಗ್ಯಾರಂದ್ರ ಇವ ಅದ ನೋಡ್ರಿ, ಬರೀ ಅಜ್ಜಿ ಕಿರಿಕಿರಿ ಮಾಡ್ತಾನ.
ಅಜಯ
ಅಜ್ಜಿ ನೀ ಕಿರಿಕಿರಿ ಮಾಡಾಕತ್ರ ನೀ ಮದ್ವೆ ಮಾಡಿ ಕಳಿಸ್ಬಿಡ್ತಾ ಅತ್ತ.
ಅಜ್ಜಿ ಅಜ್ಜಿ
ಮದ್ವಿ ಮಾಡ್ಕೊಳಕ್ಕೆ ಅಜ್ಜಿಗೆ
ಅಜ್ಜಿ ಐತ ಹಿಂಗ ಹಿಂಗ ಹುಳ ಹಿಂಗಂತ
ಇಲ್ಲ ಅಜ್ಜಿ ನೀನು ಮದ್ವೆ ಮಾಡತ್ತ.
ಆ ಮದ್ವೆ ಮಾಡಿ ಹಾಕಿ ಬಡ್ಗಿ ಹಾಕಿ ಕಳಿಸ್ತೀನಿ.
ಮದ್ವಿ ಮಾಡ್ಕೋತ್ಯಾ?
ಯಾರಿಗೆ? ನಿನ್ನ ಹೆಂಡತಿಗೆ? ನೀನು ಏನು ತಿರುಗಿ ಒಯ್ದು ಕೊಟ್ಬಿಡ್ತಾ ಅಜ್ಜಿ.
ಪೊಲೀಸ್ ಸ್ಟೇಷನ್
ಆ ಮದ್ವೆ ಮಾಡಿದ್ರೆ ಹೆಂಡ್ತಿಗೆ ಹೊಡಿತಾನಂತವ, ಮದ್ವೆ ಮಾಡಿದ್ರೆ ಹೆಂಡ್ತಿಗೆ ಹೊಡಿತಾನಂತವ.
ಹ್ಞೂ.
ಹೆಂಡತಿ ಹೊಡಿತಾರತ್ತ.
ಕುಡಿತಾ ಅಯ್ಯ ಕಾಲು ಬಾ.
Three hours later.
Time ನೋಡ್ರಿ ಸಾಯಂಕಾಲ ಐದು ಗಂಟೆ ಆಯಿತು, ಇನ್ನ ಕಂಟಿನ್ಯೂ ಮಾಡಾಕತ್ತೀವಿ ನೋಡ್ರಿ. ಅಜ್ಜಿ ತಿರುಗಿ ನಮ್ಕಿನ ಹೈಯೆಸ್ಟ್ ಮಾಡ ನೋಡ್ರಿ ಅಜ್ಜಿ. ಅಜ್ಜಿ ನಿನಗೆ ಸೊಂಟ ಅದನ್ನ ಉಸಂಗಿಲ್ಲ ಅಜ್ಜಿ, ಕಂಟಿನ್ಯೂ ಕೂತ್ರ? ಹಾಂ,
ಆಯಿ ಗಟ್ಟದ, ನಮ್ಗಿಂತ ಸ್ಟ್ರಾಂಗ್ ಅದ ಆಯಿ.
ಒಂದು ಯಾವಾಗ ಕೂತಿ? ನಾವೇ ಏನ ಒಂದು ಒಂದೇ ಸಮನ ಕಾಲು ಉದ್ ಮಾಡೋದು ಕೈ ಉದ್ ಮಾಡೋದು ಮಾಡತ್ತೀವಿ, ನೀ ಅಷ್ಟೇ ಕೂತಿಲ್ಲ.
ಏನೇವ ನಾವು ಬರೇ ನುಚ್ಚ ಮಜ್ಜಿಗೆ ಕುಡ್ದಿರುವಾಗ ಏನು ಮಾಡೋದು?
ಹ್ಮ್
ಗೋಧಿ ಹಿಟ್ಟಿನ ತಂತಣ ಮಾಡ್ತಿದ್ದೀವಿ, ಬೆಲ್ಲ ನೀರ.
ಹ್ಮ್
ಈಗ ದಿನ ದೋಸೆ ಮಾಡ್ತಿದ್ವಿ, ಏನು ದೋಸೆ ಅವಾಗ ಎಷ್ಟು ಹುಷಾರು ಹತ್ಬೇಕಂದೆವು,
ಹ್ಮ್ ಹ್ಮ್
ಅಜ್ಜಿ ಅಜ್ಜಿ ಒಗಟ ಹೇಳ, ಗಂಡನ ಹೆಸರು ಹೇಳ್ತಾರಲ್ಲ ಅದು ಒಗಟ ಹೇಳ, ಆಗ ಹೇಳತ್ತಿದ್ದಿಲ್ಲ.
ಎಷ್ಟು ಹುಷಾವು ಯವ್ವ.
ಹೇಳ್ಕೊಟ್ರೆ ಹೇಳ್ತೇವೆ ಮತ್ ನಾವು.
ನೀ ಹೇಳ್ಕೊಡ ಅಜ್ಜಿ ಎಲ್ಲಾರ್ಗಿ, ನೋ ಎಲ್ಲಾರು ಕೇಳಿಸ್ಕೊತಾರ.
ಏನ ಹೇಳಂತೀವಿ, ನಮ್ ಕಡೆ ಇಲ್ಲ.
ನೀವು ನೀವು ಬರೇ ಮೊಬೈಲ್ನಾಗ
ಹೇಳ್ಕೊಟ್ರೆ ನಾವೆಲ್ಲ ಕಲಿತೇವಿ ಈಗಿನವರು.
ಅಜ್ಜಿ ಹೇಳ, ನೀ ಒಗಟ ಹೇಳ, ಗಂಡನ ಹೆಸರು ಹೇಳ್ಬೇಕಾರ ಏನು ಹೇಳ್ಬೇಕು ಹೇಳು.
ಏವ ಇವರು ಕಿವಿ ಕೇಳ್ತಿದ್ದು ಕೇಳ್ತಿದ್ದೆ, ಈ ವರ್ಷ ಕಿವಿ ಕೇಳಿಲ್ಲ ಕೇಳಿಲ್ಲ. ಕಾಜಿನ ಬೂಟ,
ಕಾಜಿನ ಬೂಟ, ಹಾಂ, ಕರಿಕೋಟ,
ಕರಿ ಕೋಟ, ಕಾರ್ ತಗೋ. ಅದ ಹೆಸರು ಏನ ಅಂದ್ರಲ್ಲ ಮುತ್ಯಾರ ಹೆಸರ?
ಸತೀಶ್.
ಸತೀಶ.
ಸತೀಶ.
ಹಾಂ,
ಸತೀಶನ ಹೆಸರು ಹೇಳ್ತೀನಿ, ಸತೀಶ ಸ್ವಾಮಿಯರ ಹೆಸರು ಹೇಳ್ತೀನಿ.
ಕಾರ್ ಮುಂದೆ ನಿಮ್ಮ ಹೆಸರು ಹೇಳಿ.
ಅಲ್ಲ ಕಾಜಿನ ಬೂಟ್ ಇರ್ತದ್ರಿ ಮೊದಲ.
ಅದು ಅರ್ಥ ಕಾಜಿನ ಬೂಟ
ಕಾರ್ ತಗೋ ನಮ್ಮ
ಕಾರ್ ಅದು ಕಾರ್ ಗಾಡಿ ತಗೊಂಡು ಕರ್ಯಾಕ ಬರ್ತಾರ ಅಂತ ಹೇಳೋದು ಮುಂದೆ.
ಸ್ವಾಮಿ.
ಹಾಂ, ಮತ್ತೆ ಇನ್ನೊಂದು ಬೇರೆ ಹೇಳು.
ಸರಿ ಹೋಯಪ್ಪ.
ನಡ್ಬರ್ಕಿ ಒಂದೊಂದು.
ಭಾಳ ಚಮತ್ಕಾರ.
ಆಲದ ಎರಿಯ ಮೇಲೆ ಆಕಳ ಮಲಗಿದ್ದು ಬಲು ಚಮತ್ಕಾರ.
ಹಾಂ ಹಾಂ
ಹಾಂ ರೀ,
ರಾಯರ ಹೆಸರು ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕಾರ.
ನಮ್ಮ ರಾಯರ ಹೆಸರು ಹೇಳಿ ನಿಮ್ಮೆಲ್ಲರಿಗೆ ನಮಸ್ಕಾರ. ಹಾಂ, ಚಂದ ಐತ್ ನಾವು. ಆಲದ ಎಲೆ ಆಲದ ಎಲೆಯ ಮೇಲೆ ಆಕಳ ಮಲಗಿದ್ದು ಚಮತ್ಕಾರ, ನಮ್ಮ ರಾಯರ ಹೆಸರು ಹೇಳ್ತೀರಿ ಸತೀಶ್ ಅವರು ಚಮತ್ಕಾರ.
ಮತ್ತೆ ಹೆಸರು ನಡುವ ಆ ಮೊದಲು ಹೇಳಿ ಹಾಗೆ ಹೆಸರು ಹೇಳ್ಬೇಕು. ತಪ್ಪು ಮಾಡ್ತಿಲ್ಲ.
ಅಜ್ಜಿದು ನಂಗೆ ಗೊತ್ತೈತಿ, ಬೆಂಗಳೂರು ಬಟಾಟಿ ಬಿಜಾಪುರ ಟಮಾಟಿ, ನಮ್ಮ ರಾಯರ ಹೆಸರು ಹೇಳ್ತೀರಿ ಗಪ್ ಗಲಾಟಿ.
ಬೆಂಗಳೂರು ಬಟಾಟಿ, ಮೈಸೂರು ಟಮಾಟಿ, ಇವು ಬಿಜಾಪುರ ಟಮಾಟಿ ಅಂತ.
ಮೈಸೂರು ಬಟಾಟಿ.
ನಾ ಭಾಳ ಚಂದ ಇರ್ತಾವ ಅವಾಗಿನು.
ರಮ್ಮ ಕೆಳಗಿಡದ ದೇವ ದೇವರು ದೇವಲೋಕದವರು ದೇವೇಂದ್ರ ಸತ್ಯ ಸಾಲ ಮುತ್ತೈದರು ಸರಗದ ದಂಡೆಯ ಸರಗಿಡದ ಜಗ್ಗಾಡ ನಮ್ಮ ಹೆಸರು ನಾವೆಲ್ಲ ಬಲ್ಲೇವು.
ಹಾಂ ದೇವ ದೇವಕ್ಕೆ ದೇವೇಂದ್ರ ಸಸ್ತ್ರೇಡ ಸಾಲ ಮುತ್ತೈದೆಯರು ಸರಗಿಡದ ಕೇಳಾಗ ಸರಗದ.
ನರಿಯ ನಡೆಯೋರು ನರಿಯ ಕುಪ್ಪತ್ತವರು ಪಾವಾಡದವರು ಅಕ್ಕ ಪಾಡದವರು ತಾಯಿ ರಮ್ಮ ಅತ್ತಿ ಗುರುಬಾಯಿ ಮಂಗಳ ದರ್ಶನ ಹಾಕಿ ಮದುಗಳು ಉಟ್ಟು ಮಂಗಳ ದರ್ಶನ ಕಟ್ಟಿದ್ರು ನಮ್ಮ ಗುರುಗಳು, ನಮ್ಮ ಮುತ್ಯಾರ ಸ್ವಾಮಿ.
ಹಾಂ ಹ್ಯಾಂಗ ಹ್ಯಾಂಗ ಹತ್ತಿದ್ದಿಲ್ವ? ಹೇಸ್ಲಾಗಿದೆವು.
ಎಲ್ಲಾರ ಹೆಸರು ಅತ್ತಿ ಮಾವ ಎಲ್ಲಾರ ಹೆಸರು ಕೂಡ ಲಾಸ್ಟಿಗೆ ಗಂಡನ ಹೆಸರು ಬರ್ತದೆ ಕಾಣಿಸ್ತದ ಅದ್ರಾಗ. ಅದ್ರ ಆಟ ದೊಡ್ಡದೈತೆ ಅಜ್ಜಿ ಹೇಳಿದ್ದು.
ಏನಾರ ಉದ್ದಂತ ಹೇಳ ರುದ್ರಾಕ್ಷಿ ಅನ್ನೋರು
ಹ್ಞೂ ನಿಮಗೂ ಬರ್ತಾವ್ರಿ? ನಿಮಗೆ ರೀ?
ಹ್ಞೂ ಮತ್ತೆ.
ನೀವಿಟ್ಟು ಹೇಳ್ರಿ, ನೀವೊಂದು ಎರಡು ಶಾರ್ಟ್ ಆ್ಯಂಡ್ ಸ್ವೀಟಾಗಿ.
ಅವು ಬ
ಅಟೆಲ್ಲ ಹಾಡ
ಎಷ್ಟು ತೊಂಬತ್ತು ವರ್ಷ ಎಲ್ಲ ಹಾಡ ಹಾಡೋದಾಯ್ತು, ಎಲ್ಲ ಆಯಿತು, ಮತ್ತೆ ಎಷ್ಟು ಪೇಷನ್ಸ್ ಐತೆ ನೋಡೋರಿಗೆ.
ಅದು ಹ್ಞೂ
ಬಂದ್ ನೋಡು ಅಜ್ಜಿ, ಇಟ್ಟತ್ರ ಮನೆ ಬನ್ ಬನ್ನಾಗ್ಯದ ಬನ್ ಬನ್ನಾಗ್ಯದ ನಾತಿದ್ರಲ್ಲ, ಬಂದ್ ನೋಡೋರು.
ಬಂದ್ರಿಲ್ಲ.
ಇಟ್ಟತನ ಅಜ್ಜಿ ನೆನ್ಸಾತಿದ್ಲು ಸಂಪಿತ್ತಂತ ಹೇಳಿ ಚಿನ್ನೆ ಒಬ್ಬನೇ ಕಾಡಾಕತ್ತಿದ್ದ, ಈಗ ಇಷ್ಟರು ಬಂದು ನೋಡಿ. ಲಕ್ಷ್ಮಿ ಇರುವುದು ಕಮಲದಲ್ಲಿ, ಕಮಲ ಇರುವುದು ಸಮುದ್ರದಲ್ಲಿ, ನಮ್ಮ ರಾ ಏನು ಸತೀಶ್ ಅವ್ರು ಇರುವುದು ನಮ್ಮ ಮನಸ್ಸಿನಲ್ಲಿ, ಮನದಲ್ಲಿ. ಇದು ಎಲ್ಲ ಕೇಳ್ದಂಗೆ ಆಗೈತೆ ರೀ, ಚಂದ ಐತಿ ಇದನ್ನು. ಕೇಳಿರ್ತವ್ರು ನೆನಪೇ ಇರಂಗಿಲ್ಲ ಅವು ಹೇಳ್ಬೇಕಂದಾಗ.
ಸತಿ ಸತಿಪತಿ ಸರಸ್ವತಿ.
ಸತಿಪತಿ ಸರಸ್ವತಿ, ಶಿವನ್ ಸತಿ ಪಾರ್ವತಿ,
ಸರಸ್ವತಿ, ಶಿವನ ಸತಿ ಪಾರ್ವತಿ. ಅವ್ರ ಸತಿಯಾಗಿ ಅವ ನಿಮ್ಮ ಹೆಸರು.
ಸತೀಶ್ ಅವರ ಸತಿಯಾಗಿ ನಾನು ಇರುವುದು ಏನು ಸತೀಶನ ಮನದಲ್ಲಿ.
ಹ್ಞೂ. ಸತೀಶ. ಹ್ಞೂ, ಸತಿಯ ಅವ್ರ ಸತಿ.
ಅಂದ್ರೆ ಸತೀಶ್ ಸತಿ, ನಿಮ್ಮ ಹೆಸರು?
ಹ್ಞೂ.
ಸುಧಾರಿ.
ಸುಧಾ.
ಸುಧಾವತಿ.
ಹಾಂ ಹಾಂ ಹಾಂ
ಹಿಂಗೆ ಹಿಂಗೆ ತಗೋಬೇಕು.
ಸತಿ ಸತಿ ಸರಸ್ವತಿ, ಸತೀಶ್ ಸತಿ ಸುಧಾವತಿ.
ಸುಧಾ.
ಹ್ಞೂ, ಹಿಂಗೆ ನಿಮ್ಮ ಹೆಸರು ಕೇಳ್ತು.
ಪಾರ ಪಾರತಿನ ಚಿರ ಚಿರ ಹಾಕಬೇಕು.
ಹ್ಞೂ ಬಂದು ನೋಡ್ರಿ ಇಬ್ರು.
ಸತ್ತಿದ್ದಾಳ ಯಾಕೆ ಸತ್ತಿದ್ದಾಳ?
ಅಜ್ಜಿ ನೆನ್ಸಾಕತ್ತಿದ್ರಲ್ಲ ಎಷ್ಟೊತ್ತನ, ಬಂದು ನೋಡಿ ಇಬ್ರು. ಬನ್ ಬನ್ ಆಗಿತ್ತಲ್ಲ ಆದ್ಯ ಸಾನು ಇಲ್ಲ ಅರ್ಕ್ರಿ. ಚಾಲೋ ಆಯ್ತು ನೋಡ್ರಿ ಮುಲ್ಲು ಎಲ್ಲ ಒಂದು ಜ ಸಾಮಾನು ಒಂದು ಜಾಗದಾಗ ಇರಂಗಿಲ್ಲ, ಹಂಗೆ ಮಾಡ್ತಾರೆ ಈಗ. ನೋಡ್ರಿ ಇಲ್ಲಿ ಇವ್ರ ಗಿಡದಂದು ಪಪ್ಪಾಯನ್ನ ಹಣ್ಣಾಗ್ಯತ್. ಎಷ್ಟಾಗ್ಯಾವಲ್ಲ ಇಲ್ಲಿ ಹೊರಗೆ.
ಇನ್ನ ಭಾಳ ಆಗ್ಯಾವ ಅದು, ಇನ್ನ ಹಣ್ಣಾಗಲ್ಲ ಆಗ್ಯಾವ. ಇದು ಒಂದ್ ಸಣ್ಣ ಆಗೈತಿ ನೋಡಿ.
ಸಣ್ಣ.
Two hours later.
ಸದಾ ಪುಣೆ ಶಂಕರ.
ಫೈನಲಿ ನೋಡ್ರಿ ಒಂದು ಹಂತಕ್ಕೆ ಬಂದೈತಿ, ಇಷ್ಟ ಆಗೈತೆ ನೋಡ್ರಿ ಇಷ್ಟೊತ್ತನ ಕೂಡಿ. ನೀವು ಪೂರ ಮಾಡಿ ತೋರಿಸ್ತೀವಿ, ಈ ಪೂರ ಮಾಡೋಣ ತೋರಿಸ್ತೀವಿ ನೋಡ್ರಿ. ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತಿ. ಈಗ ಲಾಸ್ಟ್ ಇನ್ನೊಂದು ಐತೆ ನೋಡ್ರಿ, ಇನ್ನೊಂದು ಆದ್ರೆ ಮುಗೀತದ, ಒಂದು ಒಂದು ಕಂಪ್ಲೀಟ್ ಆಗುತ್ತೆ. ಇದು ಬರೀ ಇಷ್ಟು ಕೂಡ ಒಂದು ಸೈಡ್ ಆಗುತ್ತೆ ನೋಡ್ರಿ, ನಾಲ್ಕನೇ ಭಾಗ ಆತ ಜಸ್ಟ್. ಅದೇ ಇಷ್ಟೊತ್ತನ ಆಯಿತು. ಫುಲ್ ಆಗನ್ ತೋರಿಸ್ತೀನಿ ಅಂತ ನಿಮ್ಗೆ.
ಇವ್ರು ನಿಂದ್ರತ್ತ ನೀ ಎತ್ತಂತಿ ಏನ್ ಮಾಡ್ಲಿ?
ಹ್ಞೂ ಎತ್ತ ಎತ್ತ
ಪೂರಾ ಎತ್ತು ಕಾಣ್ತದೆ ನೋಡಾಕ. ಹಾ, ತೋರಿಸಿ.
ಈ ಕಡೆ ಕ್ರಾಸ್. ಹ್ಞೂ, ಹಾಂ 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 ಹಾಂ.
ಹ್ಮ್.
ಹ್ಞೂ
ನಿನ್ನ ಮುಖ ಕಾಣಲಿಲ್ಲ.
ಆಕ್ಯಾರ ಅಕ್ಕಿನ ಮುಖ ಬ್ಯಾಡತ್ತ ಇಟ್ರಾಡ್ರಿಕಿ. ಹಾಂ ಬಿಡು.
ಹಾ, ಬಿಡು.
ನೀ ಐದು ಫೂಟ್ ಮ್ಯಾಗದಿ.
ಇನ್ನೊಂದ್ ಸ್ಟೆಪ್ ಕೈ ಹಿಡಿದು ಇಷ್ಟು ಬಿಡು.
ಐದು ಫೂಟ್, ನಾಲ್ಕೂವರೆ ಫೂಟ್ ಐತಿ.
ಎಷ್ಟು ಬಿಡ್ರಿ? ಐದಾ? ಇನ್ನೊಂದ್ ಹಿಡಿ ಹಿಡಿದು ಇದ್ದು.
Later.
Finally ಎಲ್ಲ ಮುಗಿಸಿದ್ವಿ ನೋಡ್ರಿ. ಒಂದಿಷ್ಟು ಒಂದು ಅರ್ಧ ಅರ್ಧದಷ್ಟು ಆಗೈತಿ. ಆಗಿ ಮಲ್ಕೊಳಕತ್ತಿ. ಟೈಮ್ ತಿರುಗಿ ಎಷ್ಟು ಹನ್ನೆರಡು ಗಂಟೆ ಆಯ್ತು ನೋಡ್ರಿ. ನಾಳೆ ಊರಿಗೆ ಹೋಗ್ಬೇಕು. ಚಿನ್ನು ನೋಡ್ರಿ ಮಕ್ಕು ಮಕ್ಕೊಂಡವ ನೋಡ್ರಿ ಹೆಂಗೆ ಎದ್ದಾನ, ಎದ್ದು ಕೂತು ಹೆಂಗೆ ಕೂತಾನ, ಎದ್ದು ಕೂತಾನ, ಎದ್ದು ಕೂತು ಮತ್ತೆ ಇದ್ದು ಹೇಳತ್ತಾನ ನೋಡ್ರಿ ಚಿನ್ನು. ಗಲ್ಲಕ್ಕೆ ಕೈ ಹಚ್ಕೊಂಡು ಕಾಲ ಕಾಲು ಹಾಕ್ಕೊಂಡು ಮತ್ತೆ ವಾಪಸ್ ಮಲ್ಕೊಂಡ ನೋಡ್ರಿ ಚಿನ್ನು. ಮನೆ ಇದ್ದಿ ನೋಡ್ರಿ ಎಷ್ಟು ಚಂದ ಮಾಡತ್ತಾನ. ಮಕ್ಕೊಂಡಂತವ ಎದ್ದು ಇಷ್ಟೊತ್ತನ ಮಧ್ಯಾಹ್ನ ಹಿಡಿದು ಮಲ್ಕೊಂಡಿಲ್ಲ.
ಬರ್ರಿ ನಾವು ಏನು ಮಲ್ಕೋತೀವಿ. ಇವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡ್ತೀವಿ ನೋಡ್ರಿ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಏನಂತ ಹೇಳ್ಬೇಕು ನೋಡ್ರಿ, ಒಂದು ರುದ್ರಾಕ್ಷಿ ಹಾರ ನೋಡೋಕಷ್ಟೇ ಚಂದ ಆಗತ್ತೆ, ಅದ್ರ ಎಫರ್ಟ್ ಅಂತೂ ಸಿಕ್ಕಾಪಟ್ಟೆ ಇರ್ತೈತೆ ನೋಡ್ರಿ. ಮಾ ಆ್ಯಕ್ಚುಲಿ ಅದು ಮಾಡ್ದವ್ರಿಗೆ ಗೊತ್ತಿರ್ತೈತಿ. ಇಷ್ಟೆಲ್ಲ ಮಾಡತ್ತೀವಿ ಬೆಳಗ್ಗೆ ನಿನ್ನೆಯಿಂದ ಮಾಡಾಕತ್ತೀವಿ ಎಲ್ಲ ಅಂದ್ರೂ ಇದಿಷ್ಟು ಕೂಡಿ ಜಸ್ಟ್ ಒಂದು ಒಂದು ನಾಲ್ಕನೇ ಭಾಗ ಆಗೈತೆ ನೋಡ್ರಿ ಅಷ್ಟೇ. ದೊಡ್ಡದಾಗ ಗೊತ್ತಾಗತ್ತೆ ನೋಡೋಕೆ ಅಷ್ಟೇ ಅನಿಸ್ತೈತಿ, ಬಟ್ ಅದ್ರೊಳಗೆ ಇನ್ವಾಲ್ವ್ ಆದಾಯ ಗೊತ್ತಾಗ್ಬೋದು, ಒಂದು ಪರಿಶ್ರಮ ಇರ್ತೈತಿ. ಅದ್ರ ಅಮೌಂಟ್ ನೋಡ್ತೀವಿ, ಬಟ್ ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇರ್ತದೆ ಅಂತ ಗೊತ್ತಿರಲ್ಲ. ಇವತ್ತು ಅದ್ರ ಬಗ್ಗೆ ನನಗೂ ಗೊತ್ತಿತ್ತು, ಆಲ್ರೆಡಿ ಮಾಡಿದ್ದೆ, ಬಟ್ ಇಷ್ಟು ಫುಲ್ ಡೇ ಇದ್ದು ಮಾಡಿದಂದ್ರೆ ಫಸ್ಟ್ ಟೈಮ್. ಬರೋ ತಿನ್ಲಾಗ ಎಲ್ಲಿಗೆ ಏನು ಮಾಡವು. Okay, bye, good night.
The next day.
Bye Sanu, ಅದೇ ಲಾಸ್ಟ್ ಇವತ್ತು ಚಿನ್ನ ಹೊಕ್ಕ ನೋರಿ. ಬಾಯ್ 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 ಮಾಡ್ತೀನಿ ಇಬ್ರಿಗೆ.
ಬಾಯ್.
ಬಾಯ್ ಸಾನು, ಅದ್ಯ ಹೋಗ್ಬರ್ರಿ. Hi friends, welcome back to my channel. Good morning. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ಬಂದು ಮೂರನೇ ದಿವಸ ಆಯ್ತು ನೋಡ್ರಿ, ಎಷ್ಟು ನಾಲ್ಕೈದು ದಿವಸ ಆಯ್ತು ನೋಡ್ರಿ ಊರಿಗೆ ಬಂದು. ಅಂದ್ರೆ ಸಾಟರ್ಡೆ ಬಂದಿದ್ವಿ, ಶನಿವಾರ ದಿವಸ ಡ್ಯೂಟಿ ಮುಗಿಸ್ಕೊಂಡು ಸಂಡೇ ಮಂಡೇ ಟ್ಯೂಸ್ಡೇ ನೋಡ್ರಿ ಮೂರು ನಾಲ್ಕು ದಿನ ಆಯ್ತು ಇವತ್ತಿಗೆ ಬಂದು. ವಾಪಸ್ ಹೋಗ್ಬೇಕು ನೋಡ್ರಿ. ಇವತ್ತು ಫೈನಲಿ ಬ್ಯಾಕ್ ಟು ಬಿಜಾಪುರ ಹೋಗ್ಬೇಕು. ಆ್ಯಕ್ಚುಲಿ ಬಾಗೇವಾಡಿಗೆ ಹೋಗಿ ಹೋಗ್ಬೇಕಂದ್ರೆ ಮತ್ತಿನ್ನು ಲೇಟ್ ಆಗುತ್ತೆ ನೋಡ್ರಿ. ಇಲ್ಲಿಂದ ಅಲ್ಲಿ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಾ ದೀಡ್ ತಾಸು ಆಗುತ್ತೆ. ಮತ್ತು ಹಂಗೆ ಹಿಂಗಾಗಿ ಲೇಟೇ ಆಗ್ಬಿಡ್ತೈತೆ ನೋಡ್ರಿ. ಒಬ್ಬ ಎಂಟ್ರಿ ಕೊಟ್ಟರು ನೋಡ್ರಿ. ನಾಷ್ಟ ಮಾಡತ್ತಾನ ಚಿನ್ನು, ಆದ್ಯ, ಸಾನು ಇದೆಲ್ಲರೂ ಹೋದ್ರು ಸ್ಕೂಲಿಗೆ.
ಟಿವಿ ಬಂದ್ ಮಾಡ್ದೆ.
ಅದನ್ನೂ ಕ್ಲಿಪ್ಸ್ ಹಾಕ್ತನಂತ. ಬರ್ರಿ ಇವತ್ತಿನ ದಿನ ಹೆಂಗೆಲ್ಲ ಹೋಗುತ್ತಾ ಇಲ್ಲಿಂದ ಬಿಜಾಪುರ ಮುಟ್ಟುತನ ನೈಟ್ ಅಲ್ಲಿ ಇರ್ತೀವಿ, ಈಗ ಇಲ್ಲದೀವಿ. ಹೋಗಿ ಮುಟ್ಟುತನ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತನಂತ. ಇವತ್ತಿನ ಲಾಗ್ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೀನಿ. ನನ್ನ ತಂಗಿ ನೋಡ್ರಿ ನಾನೇ ದೋಸೆ ಮಾಡಿದ್ಲು. ಆಕಿ ಪಾಪ ಹೆಡ್ಡೇಕ ಆತಾತ ಮಲ್ಕೊಂಡ ನೋಡ್ರಿ. ಪಾ ಬಂದಾಗಿಂದ ಮಾಡಿದ್ದೆ ಮಾಡಿದೆ. ಇಲ್ಲಿ ಸಾಂಬಾರು ಚಟ್ನಿ ಎಲ್ಲ ಮಾಡಿ ಇಟ್ಟಾಳ. ಹುಡುಗರಿಗೂ ಸಾಲಿ ಕಳ್ಸ್ಯಾಳ ನೋಡ್ರಿ. ಚಿನ್ನು ನಾಷ್ಟ ಕೊಟ್ಟಾಳ, ಚಿನ್ನು ನಾಷ್ಟ ಮಾಡಕತ್ತಾನ ಇಲ್ಲಿ ನೋಡ್ರಿ.
ಮಾಡ್ದೆ.
ಆ ಕಡೆ ಈ ಕಡೆ ಆಯ್ತು ನಾಷ್ಟ. ದಿವ್ಯಾ ಅಂತ ನಾ ಮಕ್ಕೊಂಡಾಳ. ಹುಡುಗರಿಲ್ಲ ಬನ ಬನ ಆತತ್ ನೋಡ್ರಿ. ಬರ್ರಿ ಹೋಗುಮ್ ನಾವು. ಟೈಮ್ ಬಂದು ತಿರುಗಿ ಎಷ್ಟು ಹನ್ನೊಂದು ಗಂಟೆ ಆಕತೈತಿ.
ದಿವ್ಯಾ, ದಿವ್ಯಾಕ
ನಾನು ಇಷ್ಟು ನಾಷ್ಟ ಹಾಕ್ಸೋತೀನಿ. ಏ ಎಬ್ಬಿಸ್ಬೇ ಬಿಡು ಆಕಿ ಯಾವಾಗಾರ ಹೇಳಿ, ಆಕೇನು ಬರಂಗಿಲ್ಲ ಊರಿಗೆ. ನಾನು ಅಷ್ಟೇ ಹೋಗು ಮತ್ತೆ. ಬರ್ರಿ ನಾ ಎಷ್ಟು ನಾಷ್ಟ ಹಾಕೋತೀನಿ. ಆ್ಯಕ್ಚುಲಿ ನೋಡ್ರಿ ಪಾಪ ಆಕಿ ನಮ್ಮ ತಂಗಿ ಫುಲ್ ಸುಸ್ತಾಗ್ಬಿಟ್ಟಾಳ ಆಕಿ.
ನೋಡಿ.
ನೀ ಹಚ್ಕೋ ಆಕಿ ಫುಲ್ ಸುಸ್ತಾಗ್ಬಿಟ್ಟಾಳ ನೋಡ್ರಿ. ನಿನ್ನೆಯಿಂದ ಕಂಟಿನ್ಯೂ ಬಂದಾಗಿಂದ ನಮ್ಗೇನು ಮಾಡಿಸ್ಕೊಡಲ್ಲ ಆಕಿ, ಜಾಸ್ತಿ ಆಕಿನೇ ಕೆಲಸ ಮಾಡ್ತಾ. ನಾವು ಒಂದಷ್ಟಷ್ಟು ಮಾಡ್ತೀವಿ. ಬಟ್ ಅದ್ರಾಗ ಒಂದು ರುದ್ರಾಕ್ಷಿ ಸರ ಒಂದು ಪೋಣ್ಸೋದೈತಲ್ರಿ, ಹಾಗಾಗಿ ಹೆವಿ ಆಗ್ಬಿಡ್ತೈತೆ ಕೆಲಸ ಆಕಿಗೆ. ದಿವ್ಯಾ ಒಂದು ದಿವ್ಯಾ ಎಲ್ಲ ಇರ್ತಾಳೆ ನೋಡ್ರಿ. ಆಕಿ ನಿನ್ನ ಎಕ್ಸಾಮ್ ಪ್ರಾಕ್ಟಿಕಲ್ ಎಕ್ಸಾಮ್ ಸ್ಟಾರ್ಟ್ ಆಗೋದಿನ ಲೇಟ್. ಹಾಗಾಗಿ ದಿವ್ಯಾ ಎಲ್ಲೇ ಇರ್ತೀನಂದ್ರೆ ನಾನು ಚಿನ್ನು ಕೂಡ ಹೋಗ್ತೀವಿ. ಯಾಕಂದ್ರೆ ಚಿನ್ನಂದು ಆ್ಯಕ್ಚುಲಿ ಸ್ಕೂಲಿಗೆ ಇವತ್ತು ಇವತ್ತು ಆಫ್ ಆಯ್ತು ನೋಡ್ರಿ. ನಾ ಇವತ್ತು ಹೋಗ್ಬೇಕು ಅನ್ಕೊಂಡಿದ್ದೆ ಎಷ್ಟೊತ್ತಿದ್ರು, ಇವತ್ತು ಹೋದ್ರೆ ಆಯ್ತತ್ ಮಾಡಿದ್ದೆ. ಬಟ್ ನನಗೂ ಸುಸ್ತಾಗ್ಬಿಡ್ತು ನೋಡ್ರಿ. ರಾತ್ರಿ ಲೇಟಾಗಿ ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಫುಲ್ಲು ಕೋಲ್ಡ್ ಕ್ಲೈಮೇಟ್ ಐತಿ ಇಲ್ಲಿ. ಕೋಲ್ಡ್ ಅಂದ್ರೆ ಅಷ್ಟು ಕೋಲ್ಡ್ ಐತಿ ನೋಡ್ರಿ. ಕ್ಲೈಮೇಟ್ ಭಾಳ ಕೋಲ್ಡ್ ಐತಿ. ಅದಕ್ಕೆ ಬೆಳಗ್ಗೆ ಏಳಕ್ಕಾಗಲಿಲ್ಲ, ಸುಮ್ಮನೆ ಹೋಗ್ಬಿಡುವ ಇವತ್ತು. ಅವನು ಏನು ಎಕ್ಸಾಮ್ ಮುಗ್ದವು ಎಲ್ಲ ಮುಗ್ದವು, ಇವತ್ತೊಂದು ಏನು ಆಫ್ ಆದ್ರೆ ನಡೀತೈತೆ ಸ್ಕೂಲ್ ಅಂಥೇಳಿ ಇವತ್ತೊಂದು ಗ್ಯಾಪ್ ಮಾಡಿದೆ ನೋಡ್ರಿ. ಮತ್ತು ಲೇಟಾಗಿ ಹೋಗಕ್ಕೆ ಬರ್ತದೆ ನೀವು ಅಂತ ಹೇಳಿ ನಾಷ್ಟ ಅದು ಮಾಡಕ್ಕೆ ನಮ್ಮ ಸಂಬಂಧ ಎಲ್ಲ ನಾಷ್ಟ ಮಾಡಿಟ್ಟಿದ್ಲು. ಜ ಬೇಗ ಜಲ್ದಿ ಇಷ್ಟು ಐದು ಗಂಟೆಗೆ ಹೇಳ್ತಾವ ನೋಡ್ರಿ ಡೈಲಿ.
ಎದ್ದು ಹುಡುಗರ್ನೆಲ್ಲ ಅದ್ರಾಗ ಹುಡುಗರು ಇಷ್ಟು ಫುಲ್ ದಾಂದಿ ಮಾಡ್ತಾರೆ ನೋಡ್ರಿ. ಅದ್ರಾಗ ಇವ್ರಿಬ್ರು ಅಂತರೂ ಸಿಕ್ಕಾಪಟ್ಟೆ ದಾಂದಿ ಮಾಡ್ತಾರೆ. ಆಕಿ ಗ್ರೇಟ್, ಆಕಿ ಇದು ಮಾಡಾಕಿ. ನಾನು ಚಿನ್ನು ಹಿಂಗೆ ಮಾಡ್ತಂದ್ರೆ ಚಿನ್ನುಗೇ ಒದರಾಡ್ತೀನಿ ನೋಡ್ರಿ, ಚಿನ್ನು ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಅಂತೇಳಿ. ಬಟ್ ಇವ್ರಿಗೆ ಕಂಪೇರ್ ಮಾಡಿದ್ರೆ ಚಿನ್ನುನಾಗ ಬೆಟರ್ ಹಂಗೆ ಅನಿಸ್ತೈತಿ. ಅಷ್ಟು ಓಡಾಡ್ದಾರ ನೋಡ್ರಿ, ಓಡಾಡ್ತಾರೆ ಮನೆ ತುಂಬ, ಒಂದು ಸಾಮಾನು ಒಂದು ಕಡೆ ಇಟ್ಟಿರಂಗಿಲ್ಲ, ಹಾಗೆಲ್ಲ ಮಾಡ್ತಾರೆ. ಬಟ್ ಆಕಿ ರೂಢಿ ಆಗ್ಬಿಟ್ಟೈತಿ, ನಮಗೆ ಫುಲ್ ಇದಾಗ್ಬಿಡ್ತೈತಿ. ಹುಡುಗರೇ ಹಾಗೆ ನೋಡ್ರಿ, ಈಗಿನ ಹುಡುಗರು ಏನು ಮಾಡೋಕ್ಕಾಗಲ್ಲ. ಬಟ್ ನಾನು ನಾಷ್ಟ ಹಾಕ್ಕೊಂಡೆ ನೋಡ್ರಿ, ಇಡ್ಲಿ ಹಾಕ್ಕೊಂಡೀನಿ. ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ. ನಿಮ್ಮ ಮಮ್ಮಿಗೆ ಇಷ್ಟು ಭೇಟಿ ಆಗ್ಬೇಕಾಗಿತ್ತು ಆ್ಯಕ್ಚುಲಿ. ಬರುವಾಗೆ ನಮ್ಮ ಮಮ್ಮಿ ಬೈದಿದ್ದಿಲ್ಲ ನೋಡ್ರಿ, ನೀನು ನನ್ನ ಕಡೆ ಭೇಟಿ ಆಗ್ಲಾರ ಬಂದಿರತ್ತೇಳಿ. ಬಟ್ ಏನು ಮಾಡಲಿ, ಈಗ ಟೈಮ್ ಒಂದಿಲ್ಲ. ಮತ್ತು ಇನ್ನು ನಮ್ಮ ಮಮ್ಮಿಗೆ ಭೇಟಿಯಾಗಿ ಹೋಗ್ಬೇಕಂದ್ರೆ ಫುಲ್ ಲೇಟ್ ಆಗ್ಬಿಡ್ತೈತಿ. ಲೇಟ್ ಆಯಿತು ಅಂದ್ರೆ ಮತ್ತೆ ನನಗೆ ಅಲ್ಲಿಂದ ಹೋಗಕ್ಕೆ ಲೇಟ್ ಆಗುತ್ತೆ ನೋಡ್ರಿ. ಅದಕ್ಕೆ ಸುಮ್ಮನೆ ಬ್ಯಾಡ ಅಂತೇಳಿ, ನಮ್ಮ ಮಮ್ಮಿಗೆ ಲೇಟ್ ಆಗಿ ಹೋಗ್ಬೇಕಂದ್ರೆ ತೀರಾ ಲೇಟ್ ಆಗ್ಬಿಡ್ತೈತೆ ಹೇಳಿ ಅದಕ್ಕೆ ಬ್ಯಾಡ ಅಂತೇಳಿ ಬಿಟ್ಟು ನೋಡ್ರಿ. ಚಟ್ನಿ ಚಟ್ನಿ ಇಟ್ಟಾಳ ಆಕೆ. ದಿವ್ಯಾ ಹೋಗ್ಬೇಕಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ನೋಡ್ರಿ. ಆಕಿಗೆ ಸ್ವಲ್ಪ ಹೇಳಿದ್ದೆ ನಾನು ರುದ್ರಾಕ್ಷಿ ಹಾರ ಮಾಡೋದೈತೆ ಅಂತ ಹೇಳಿ, ಆಕಿಗೆ ಹೆಲ್ಪ್ ಹೆಲ್ಪ್ ಆಕ್ಕದ. ಮತ್ತು ಅದಿಷ್ಟು ಮನೆಯೊಳಗೂ ಸ್ವಲ್ಪ ಇದು ಆಗತ್ತೆ ನೋಡ್ರಿ ಹುಡುಗರ ಜೊತೆ. ಧನುಷ ಸೀಜು ಇಬ್ಬರೇ ಇದಾರೆ ನೋಡ್ರಿ ನಮ್ಮ ಮನೆಯವ್ರೊಬ್ರು, ಮೂರೇ ಜನ ಅದಾರ ಊರಾಗ. ಬೌಲ್ ಎಲ್ಲಿಟ್ಟಾಳ? ಒಂದು ನಮ್ಮ ಮನ್ಯಾಗಿನ ಸಾಮಾನು ನಮಗೆ ಸಿಗುತ್ತೆ ನೋಡ್ರಿ, ಬೇರೆದವ್ರು ಸಿಗಂಗಿಲ್ಲ. ಬೌಲ್ ಹುಡ್ಕಾಡತ್ತೀನಿ ಚಟ್ನಿ ಹಾಕುವಾಕ. ನಮ್ಮ ಮನೆಯವ್ರು ಭಯ ಬೆಳಗ್ಗೆ ಜಲ್ದಿ ಬರ್ಬೇಕಿಲ್ಲ, ಹುಡುಗನ ಸ್ಕೂಲ್ಸ್ ಆಫ್ ಆಗತ್ತೆ ಅಂತೇಳಿ. ಬಟ್ ಅವು ಬರ್ಬೇಕು ಅನ್ಕೊಂಡ ಈ ಕ್ಲೈಮೇಟಿಗೆ ಇವೆಲ್ಲ ಬಿಡ್ತೀವಿ ಬರ. ಇಡ್ಲಿ ಎಲ್ಲ ಹಾಕೊಂಡೆ ಬರೀ ನಾಷ್ಟ ಮಾಡು. ಮತ್ತೆ ನನ್ನ ಫೇವ್ರೇಟ್ ನೋಡ್ರಿ ಟಿಫನ್ ಒಳಗೆ ಇಡ್ಲಿ ಅಂದ್ರೆ. ದೋಸೆಕಿನೇ ಜಾಸ್ತಿ ಇಡ್ಲಿ ಇಷ್ಟ ಆಗುತ್ತೆ. ಚಿನ್ನು ಪ್ಲೇಟ್ ಒಳಗೆ ಇಟ್ಟು ಬಾಪಿ, ಊಟ ಮಾಡಿ ಇಲ್ಲೇ ಇಟ್ಟು ಒಳಗೆ ಇಟ್ಬಾ ಚಿನ್ನು. ಇವ ಅಂತ ಹಿಂಗೆ ನೋಡ್ರಿ, ಎಲ್ಲಿ ನಾಷ್ಟ ಮಾಡ್ತಾನಲ್ಲ ಪ್ಲೇಟಲ್ಲಿ ಟಿ ವಿ ನೋಡ್ಕೋತ ನಿಂತ್ಬಿಟ್ಟ ನೋಡ್ರಿ ಟಿ ವಿ ಮುಂದೆ ಹೋಗಿ. ಬರೀ ಪಟ್ ಪಟ ನಾಷ್ಟ ಮಾಡಿ ರೆಡಿ ಹಾಕಿನಿ. ನಾಷ್ಟ ಚಾ ಎಲ್ಲ ಆಯ್ತು ನೋಡ್ರಿ, ಮಾಡಿ ರೆಡಿಯಾಗಿ ನಿಂತೀವಿ. ಅವ್ರು ಶ್ರೀಕಾಂತರ ಪೂಜೆಗೆ ಹೋಗ್ಯಾರ ನೋಡ್ರಿ, ನಮ್ಮ ತಂಗಿನ ಹೆಡ್ಡೇಕತ್ ಮಕ್ಕೊಂಡಾಳ. ಅದಕ್ಕೆ ಆಟೋ ಹೇಳ್ಯಾರತ್ತ, ಆಟೋ ಬರ್ತದ ಅಂತ ಹೇಳ್ಯಾರ. ಮತ್ತು ಯಾಕಂದ್ರೆ ಇಲ್ಲಿಂದ ದೂರ ಆಗುತ್ತೆ ನೋಡಿ, ನಡ್ಕೋತ ಹೋಗ್ಬೇಕಾಗುತ್ತೆ. ಇಲ್ಲಿ ಆಟೋ ಬರಂಗಿಲ್ಲ ಅಷ್ಟು. ಸ್ವಲ್ಪ ಇದು ಹೊರಗಿನ ಪ್ಲಾಟ್ ಅಂತಾರ, ಆ ಟೈಪ್ ಐತಿ ಇಲ್ಲಿ. ಹಾಗಾಗಿ ವೇಟ್ ಮಾಡಕತ್ತೀವಿ ಆಟೋಕ್ಕೆ, ಇನ್ನೇನು ಬರ್ತದ, ಬರೋಣ ಹೋಗ್ಬೇಕು ನೋಡ್ರಿ. ಏ ಬಾ ಚಿನ್ನು, ಬ್ಯಾಗ್ ತಗೋ ಪಟ್ ಪಟ್. ಚಿನ್ನು ನಡಿ ಪಟ್ ಪಟ್ ಬ್ಯಾಗ್ ತಗೋ. ಮತ್ತು ನೋಡ್ರಿ ಆಟೋ ಕೊಟ್ಟಿವಿ ಈಗ. ಹೋಗ್ಬರ್ತೀವಿ ಬಾಯ್ ಮಾ ಚಿಕ್ಕಿಗೆ ಹೋಗ್ಬರ್ತೀವಿ ಬಾಯ್. ಆಟೋ ಬಂದಿತ್ತು ನಡಿ ಪಟಕನ್.
ಅಲ್ಲಿ ಬ್ಯಾನ್ ಹಾಕೊಳತ್ ನಡಿ, ಅಲ್ಲೇ ಬ್ಯಾಗ್ ಬ್ಯಾಗ ದೊಡ್ಡದು.
ಇದ್ರ ಹಾಕೋಪಿ ಬ್ಯಾಗ್ನ ಹಾಕ್. ಹ್ಞೂ ಪಟ್ನ ಇಡು, ಟೈಮ್ ಆಗ್ತದ.
ಹ್ಞೂ ನಡಿ.
ಹ್ಮ್ ನಾಲ್ಕು ಮೂರು
ಸಣ್ಣ ನೀರಿನ ಬಾಟ್ಲಿ ಇಲ್ಲ ಒಂದು.
ಆರು
ಚಪ್ಪಲ್ ಹಾಕೋ ಬಾ. ಸಣ್ಣದ ಬಾಟಲ್ ಇದ್ರೆ ತುಂಬಿಕೊಡು. ದೊಡ್ಡದೈತನ ಸಣ್ಣದಿದ್ರೆ ನಡೀತಾ. ಅವನಿಗೆ ನೀರು ಕುಡಿಯೋ, ನಾವೇನು ಕುಡಿಯಲ್ಲ. ಹಾಂ, ಇಲ್ಲಿದ್ದ ನೀರು ಕುಡಿಯಂಗಿಲ್ಲ, ಅಲ್ಲಿ ಹೋದಲ್ಲಿ ನೀರು ಭಾಳ ಜಲ್ದಿ ನೆನಪಾಕದವ್ರಿಗೆ. ದೇವ್ ಇದ್ ಬಿಡ್ಲಿ, ಹೋಗಿ ಬರ್ತೀನಿ, ಬಾಯ್ ಬಾಯ್. ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋದ್ ನೋಡ್ರಿ ಆಟೋದವರು. ವೇಟ್ ಮಾಡತ್ತೀವಿ ಬಸ್ಸಿಗೆ. ಯಾವುದೋ ಒಂದು ಬಸ್ ಬತ್ತಲ್ಲ.
Two hours later.
Bus ಸ್ಟ್ಯಾಂಡ್ನಾಗ ಬಂದು ಇಳ್ಕೊಂಡೀವಿ ನೋಡ್ರಿ. ನಮ್ಮ ಮನೆಯವ್ರು ಬರ್ತೀರಂದ್ರೆ ಅದಕ್ಕೆ ವೇಟ್ ಮಾಡ್ಕೋತ ಹೊಂಟೀವಿ. ಅಲ್ಲಿ ಕಬ್ಬಿನ ಅಲ್ಲಿ ಅಂಗಡಿ ಬೆಲಕ ವೇಟ್ ಮಾಡ್ತೀವಿ, ಅಲ್ಲೇ ಬರ್ತಾರೆ. ಬಂದೇ ಬಿಟ್ರು ನೋಡ್ರಿ. ಚಿನ್ನು ನಾವು ಬಂದೆ ನೋಡ್ರಿ, ಕಬ್ಬಿನ ಹಾಲು ಕುಡಾತ್ತೀವಿ ಇಲ್ಲಿ ನೋಡ್ರಿ. ಚಿನ್ನು ಬರೋಣ, ಕಬ್ಬಿನ ಹಾಲು ಕುಡಾತ್ತೇವು. ಶಿಜು ಶಿಜು ಹ್ಞೂ ಊರಿಂದ ಬಂದೆ ನೋಡ್ರಿ. ಟೈಮ್ ಬಂತಿರಿಗೆ ಎಷ್ಟು, ಹನ್ನೆರಡುವರೆ ಒಂದು ಗಂಟೆಗೆ ಜಲ್ದಿ ಬಂದ್ವಿ. ಆ್ಯಕ್ಚುಲಿ ಜಲ್ದಿ ಬಿಟ್ಟಿದ್ವಿ, ಚಲೋ ಆಯಿತು. ಇಲ್ಲಿಕಂದ್ರೆ ಫ ಮತ್ತೆ ಪ್ರತಿ ಸಲ ಅದೇ ಹಾಕಿತ್ತು ನೋಡಿ, ಲೇಟ್ ಆಯಿತು ಲೇಟ್ ಆಯಿತು ಅಂಥೇಳಿ. ಈಗ ನಿಮಾಂತ ಬಂದು ಎಲ್ಲ ಬ್ಯಾಗ್ ಎಲ್ಲ ತೆಗೆದಿಟ್ಟೆ. ಚಿಂದು ಯೂಟ್ಯೂಬ್ ಟಿ ವಿ ಅಲ್ಲೆಲ್ಲ ಬರ್ಮಾನಾಗಿತ್ತು. ನಂಗೆ ವೈಫೈ ಇಲ್ಲ ರೀ, ಇದು ಆಗಿತ್ತು ನೋಡ್ರಿ. ಮನೆ ಎಲ್ಲ ಖಾಲಿ ಖಾಲಿ. ದಿವ್ಯಾ ಅಂತ ನಾ ಬಂದಿಲ್ಲ. ಸೀಜು ಅಂತೂ ಬಂದ ತಕ್ಷಣ ಫುಲ್ ಓಡಾಡತ್ತಾಳ ನೋಡ್ರಿ. ಬರೀ ಪಟ್ ಪಟ್ ಎಷ್ಟು ಒಂದು ಒಂದೂವರೆ ಹಾಕ್ಬತ್ತು ಓಡಾಡಿ. ನಾನು ರೆಡಿ ಹಾಕಿನಿ ಡ್ಯೂಟಿಗೆ ಹೋಗಕ್ಕೆ. ಎರಡು ಗಂಟೆ ಆಗೇ ಬಿಡ್ತು ನೋಡ್ರಿ. ಚಿನ್ನುಗೆ ಇಷ್ಟೊಂದು ಸ್ವಲ್ಪ ಇಡ್ಲಿ ತಿನ್ಸಿದೆ, ರೆಡಿಯಾಗಿ ಹೊಂಟಿ ನೋಡ್ರಿ. ಬರ್ರಿ ಡ್ಯೂಟಿಗೆ ಹೋಗೋ, ನೆಕ್ಸ್ಟ್ ಡ್ಯೂಟಿಗೆ ಹೋಗೋಣ ಸಿಗ್ತೀನಂತ. ಈಗ ನೋಡ್ರಿ ಟೈಮ್ ಸಾಯಂಕಾಲ ಎಷ್ಟು, ಎಂಟು ಗಂಟೆ ಆಗೈತೆ ನೋಡ್ರಿ ಡ್ಯೂಟಿಗೆ ಬೈನಿ. ಇವತ್ತು ಇನ್ನೊಂದು ಸ್ಪೆಷಲ್ ನೋಡ್ರಿ, ಅಬ್ದುಲ್ ಬ್ರದರ್ದು ಬರ್ಡೇ ಐತಿ. Brother one second wish happy birthday ರೀ. ಎಲ್ಲರೂ ವಿಶ್ ಮಾಡ್ರಿ ಅಬ್ದುಲ್ ಬ್ರದರ್ಗೆ. ಯಾರು ಲವ್ ಮಾಡತ್ತೀರಿ ಎಲ್ಲರೂ ವಿಶ್ ಮಾಡ್ರಿ.
Thank you, thank you.
ಹುಟ್ಟುಹಬ್ಬದ ಶುಭಾಶಯಗಳು. ಎಷ್ಟನೇ ವರ್ಷದ್ರಿ ಇದು
ನಲವತ್ತೆರಡು ಚಾಲು ಈಗ.
ನೋಡ್ರಿ, ಫಾರ್ಟಿ ಟು ಇಯರ್ ಅಂತ ಎಷ್ಟು ಫಿಟ್ ಅದ ನೋಡ್ರಿ ಬ್ರದರ್, ನಲ್ವತ್ತೆರಡು ವರ್ಷ ಅಂತ ಅನ್ಸಂಗಿಲ್ಲ. ಎಲ್ಲರೂ ವಿಶ್ ಮಾಡ್ರಿ ಅಬ್ದುಲ್ ಬ್ರದರಿಗೆ. ನೆಕ್ಸ್ಟ್ ಡ್ಯೂಟಿ ಮುಗಿಯನ ಸಿಗ್ತೀನಂತ. ಡ್ಯೂಟಿ ಮುಗಿಸ್ಕೊಂಡು ಹೊಂಟಿ ನೋಡ್ರಿ. ಟೈಮ್ ಒಂಬತ್ತು ಗಂಟೆ ಆಯಿತು. ಬರ್ರಿ, ದಿವ್ಯಾನೂ ಇಲ್ಲ ಮನ್ಯಾಗ, ಚಿನ್ನು ಅದನು, ಶಿಬ್ರಿ ಅದಾನ, ಇಬ್ಬರೇ ಅದಾರ. ಮನೆಗೆ ಹೋಗೋಣ ಸಿಗ್ತೀನಂತ.
ಏನು ಮಾಡತ್ತೀಯೋ? ಊಟ ಮಾಡಿ?
ಮಾಡಿ.
ಏನು ಮಾಡಿ?
ಅನ್ನ ಸ್ವಲ್ಪ ಸ್ವಲ್ಪ ತಿಂದೆ.
ಯಾಕ? ಏನು ಸುಮ್ಮ ಊಟ ಮಾಡ್ಯಾನ ದರ್ಶ? ಯಾವಾಗ ಊಟನ?
ಹ್ಞೂ.
ಟೈಮ್ ನೋಡ್ರಿ ಹನ್ನೆರಡು ಗಂಟೆ ಆಯಿತು. ಊಟ ಅಂತ ಮಾಡಲ್ಲ ಇವತ್ತಿನ ಮಂಗಳವಾರ, ಮತ್ತು ಡೈಲಿ ಡಯಟೇ ಬಿಡ್ರಿ, ಊಟ ಮಾಡಂಗಿಲ್ಲ. ಇವತ್ತಿನ ನಾವು ಇಲ್ಲಿಗೆ ಏನು ಮಾಡ್ತೀನಿ ನೋಡ್ರಿ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಐತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.